ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಮ್ಯಾಕ್ಸಿ ಟ್ರಕ್ ಒಂದು ಐತಾ ಸರ್ ಒಳಗಡೆ?
2015.
ಮತ್ತೆ 15 ಮಾಡಲಿದು?
DI engine.
ಹಾಂ.
ತೊಟ್ಟಿ ಉದ್ದ ಬರುತ್ತೆ.
ಲಾಂಗ್ ಬರ್ತದಾ?
ಹಾ, ಲಾಂಗ್ ತೊಟ್ಟಿ ಪ್ಲಸ್ ಅದು.
ಹ್ಞೂ, ಸರ್, ಅದು ಏನಿದು?
ಇಲ್ಲ ಇಲ್ಲ ಇಲ್ಲ, ಅದ್ರಲ್ಲಿ ಇರೋದೆ.
ಅಲ್ಲಿ
ಶೋರೂಮ್ ಇಂದ.
ಶೋರೂಮಿಂದ ಬಂದಿದೆಯಾ? ಓನರ್ ಎಷ್ಟಂದ್ರೆ ಇದು?
ಸೆಕೆಂಡ್ ಆಗಿದೆ.
ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದಲ್ಲ?
ಹೌದು.
Maxi truck plus.
Maxi truck plus DI engine.
D engine. ಟೈರ್ಗಳು?
Tyre ಎಲ್ಲ ಚೆನ್ನಾಗಿದಾವೆ ರೀ, ಒಂದು 60% 70% ಇದೆ.
ಏನು ಮ್ಯಾಗ್ವಿಲ ಕ್ಯಾಪ ಇದು?
ಅದು ವೀಲ್ ಕ್ಯಾಪ್.
ವೀಲ್ ಕ್ಯಾಪ್ ಹಾಕ್ಸಿರೋದಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇದು?
ಹಾ, ಗಾಡಿ ಕಂಡೀಷನ್ ಚೆನ್ನಾಗಿದೆ. DI engine ಅಲ್ಲ ಸರ್, ಚೆನ್ನಾಗಿದೆ.
ಹ್ಞೂ, ಇದು ಟಿಂಕರಿಂಗ್ ಪೇಂಟಿಂಗ್ ಏನು ಕೆಲಸ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ.
ಹತ್ರ ಏನಿಲ್ಲ.
ಹ್ಮ್.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
14 ಬರ್ತದೆ.
14 ಕೊಡ್ತದಾ?
ಶೋರೂಮ್ ಅವ್ರು 16 ಅಂತಾರೆ.
ಹ್ಞೂ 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 ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಐತೆ ಗಾಡಿ ಒಳಗಡೆ?
14 15 ಲೆಕ್ಕ. ಇಲ್ಲ ಸರ್, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಸ್ಟಿಕ್ಕರಿಂಗು ಮತ್ತೆ ಇದೆಲ್ಲ ನೀವು ಮಾಡ್ತಿರೋದಾ?
ಹ್ಮ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಇದು ಗಾಡಿ?
ಸರ್, ಅದೊಂದು 4.60 ಹೇಳ್ತಾರೆ. ನೆಗೋಷಿಯಬಲ್ ಕೊಡ್ತಾರೆ ಸರ್ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ. ನಾಲ್ಕು ಲೋನ್ ಆಪ್ಷನ್ ಏನಾರು ಐತೆ ಗಾಡಿಗೆ?
ಹಾ, ಲೋನ್ ಆಗುತ್ತೆ. ಲೋನ್ ಬೇಕಾದ್ರೆ ಒಂದು 3.5 4.5 ಆಗ್ಬೋದು.
3.5 4 ಲೋನ್ ಆಗ್ತದಾ? ನೀವು ಎಷ್ಟು ಹೇಳ್ತಾರೆ ರೇಟು?
ಸರ್, 4.5.
4.5 ನೆಗೋಷಿಯಬಲ್ ಅಲ್ಲ ಪ್ರೈಸ್?
4.5, 4.5 ಫೈನಲ್ ಅಂತ ಹೇಳ್ತಾರೆ ಅವರು.
ಹಾಂ ಹಾಂ
ಬಂದ್ ಗಾಡಿ ನೋಡ್ಲಿ ಸರ್. ಅದು 4.60 ಹೇಳಿದ್ರು ಅವರು.
ಹಾಂ ಹಾಂ
4.5 ನಿಮ್ ಚಾನಲ್ ಬಂದ್ರೆ 4.5 ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೇವೆ.
ಎದುರುಗಡೆ ಬರ್ಲಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಓಕೆ.
Thanks.